ದೈವಾರಾಧಕರಾದ ಚಿಂತಕರಾಗಿರುವ tammanashetty ಅವರಿಗೆ ನಮಸ್ಕಾರ. ಹೇಗಿದ್ದೀರಿ?
ನಮಸ್ತೆ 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 ಅಣ್ಣ, ನಮಸ್ತೆ.
ಹೇಗಿದ್ದೀರಿ?
ಹಾ, ಆರಾಮ ರೀ, ಆರಾಮ.
ತುಳುನಾಡಿನಲ್ಲಿ ಜಾತ್ರೆ, ನೇಮ, ಮೆಚ್ಚಿಗಳ ವರ್ಷಕಾಲ ಆರಂಭ ಆಗ್ತಿದೆ. ಈ ಸಮಯದಲ್ಲಿ ಕೋಳಿ ಅಂಕಗಳನ್ನು ನಡೆಸುವುದು ಇಲ್ಲಿನ ಸಂಪ್ರದಾಯದೊಂದು ಭಾಗ. ಆದರೆ ಸರ್ಕಾರದ ಪ್ರಾಣಿ ಹಿಂಸೆ ತಡೆ ಕಾನೂನಿಂದ ತುಳುವರ ಸಂಪ್ರದಾಯಕ್ಕೆ ಅಡ್ಡಿ ಆಗ್ತಿದೆ ಎಂಬ ಆಕ್ರೋಶದ ಕೂಗು ತುಳುನಾಡಿನಾದ್ಯಂತ ಕೇಳಿ ಬರ್ತಿದೆ. ಕೇಪುವಿನ ಬಳಿಕ ಈಗ ಕಂಕನಾಡಿ ಗರೋಡಿಯಲ್ಲೂ ಕೋಳಿ ಅಂಕ ನಡೆಸಬಾರದು ಎಂಬ ಸೂಚನೆಯನ್ನು ಪೊಲೀಸ್ ಇಲಾಖೆ ಹೊರಡಿಸಿದೆ. ಒಬ್ಬ ದೈವಾರಾಧಕರಾಗಿ ಈ ಬೆಳವಣಿಗೆ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ, ಇದೊಂದು ಒಂದು ಅರ್ಥದಲ್ಲಿ ಇದನ್ನೆಲ್ಲ ಇದು ಸಂಪ್ರದಾಯದ ಮೇಲೆ ಆದಂತ ದಾಳಿ ಇದು. ಯಾಕಂತ ಹೇಳಿದ್ರೆ ಇದಕ್ಕೆ ನೋಡಿ, ನಮ್ಮ ಹಿರಿಯರು ಮಾಡಿದರಲ್ಲಿ ಎಲ್ಲದಕ್ಕೂ ಒಂದು ಒಂದು ಧಾರ್ಮಿಕ ಹಿನ್ನೆಲೆಯ ಜೊತೆ ವೈಜ್ಞಾನಿಕ ಸತ್ಯಗಳಿದೆ, ಒಂದು ನಂಬಿಕೆಗಳಿದೆ. ಆ ನಂಬಿಕೆಗಳಲ್ಲಿ ಕೋಳಿ ಅಂಕವು ದೈವಾರಾಧನೆಯ ಒಂದು ಭಾಗವಾಗಿರ್ತದೆ. ಇದು ಯಾವುದೇ ರೀತಿ ಇದನ್ನ ಒಂದು ಸ್ವಲ್ಪ ಜೂಜುಗಳನ್ನು ತಡೆ ಹಿಡಿಬಹುದು, ಸಮಯದ ಮಿತಿಗಳನ್ನು ಕೊಡ್ಬಹುದು. ಹಾಗಂತೇಳಿ ಇಡೀ ಕೋಳಿ ಅಂಕವನ್ನ ನಿಲ್ಲಿಸುವಂತ ಕೆಲಸ ಎಲ್ಲಿಯೂ ಆಗಬಾರದು. ದಯವಿಟ್ಟು ನಾನು ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ಸರ್ಕಾರವನ್ನು ಒತ್ತಾಯಿಸ್ತೇನೆ, ಸಂಬಂಧಪಟ್ಟ ಅಧಿಕಾರಿಗಳನ್ನು ಒತ್ತಾಯಿಸ್ತಾ ಇದ್ದೇನೆ, ನಮ್ಮ ಸಂಪ್ರದಾಯದ ಮೇಲೆ ಕೈ ಹಾಕುವ ಕೆಲಸವನ್ನು ಮಾಡಬೇಡಿ. ಸಂಪ್ರದಾಯವನ್ನು ಜೀವಂತವಾಗಿ ಇಳಿಸುವ ಕೆಲಸ ಮಾಡಿ. ಯಾಕಂತ ಹೇಳಿದ್ರೆ ನಮ್ಮ ಜೀವನ ಈಗಾಗಲೇ ನಮಗೆ ಅನೇಕ ಸಂಘದ ಬೇರೆ ಬೇರೆ ಅಧ್ಯಯನ ಸಂಸ್ಥೆಗಳು ಇಲ್ಲಿಯ ಗುತ್ತು ಸಂಸ್ಕೃತಿ, ಕಾಡ ಸಂಸ್ಕೃತಿ, ನಾಡ ಸಂಸ್ಕೃತಿ ನಾಶ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದು ದೈವಾರಾಧನೆ ಭಾಗವಾಗಿದೆ. ಯಾವುದು ಕೋಳಿ ಅಂಕ. ಇವತ್ತಿಗೂ ಒಂದು ಗೊನೆ ಮುಹೂರ್ತ ನಡೆದಾಗ, ಕೊನೆ ಮುಹೂರ್ತ ನಡೆದ ನಂತರ ನಿಮಗೆ ಕೋಳಿಗುಂಟ ಹಾಕುವಂತದ್ದು ನಿಯಮ. 4 ಗೂಟಗಳನ್ನು ಹಾಕುವಂತದ್ದು, 4 ಮನೆಗಳಿಂದ ಅದಕ್ಕೆ ಕೋಳಿ ಅಂಕವನ್ನು ಮಾಡುವುದು. ದೈವದ ಭಾಷೆಯಲ್ಲಿ, ದೈವದ ಸಂಧಿಪಾರ್ಥನಗಳಲ್ಲಿ, ನುಡಿಗಟ್ಟುಗಳಲ್ಲಿ ಇದೆ. ಆದಿದಿಂತ ಕೋರಿಗುಂಟ, ಮೂಜಿದಿಂತ ಚೆಂಡ್ರಿ ಅಂತ ಹೇಳಿ ಗೊತ್ತಾಯ್ತು ನಿಮ್ಗೆ. ಅದಕ್ಕೆ ನಿಯಮ ಇದೆ. ಹಾಕುದು ಯಾರದನ್ನ ಆ ಕೋಳಿ ಗುಂಟವನ್ನು ಹಾಕುವುದಕ್ಕೊಂದು ಶುದ್ಧ ಮುದ್ರಿಕೆ ಇದೆ. ಆ ಕೋಳಿ ಗುಂಟದ ಗುಂಟವನ್ನ ಮರದ ಇದರಿಂದಲೇ ಹೊಡಿಬೇಕಂತಲೂ ನಿಯಮ ಇದೆ. ಮತ್ತೆ ಅದನ್ನ ಹಾಕಿದ ನಂತರ ನಮಗೆ ಅಲ್ಲಿ ಕಾರ್ಯಕ್ರಮ ಆಗುವಂತದ್ದು. ಮತ್ತೆ ಅದರ ನಂತರ ನಿಮಗೆ ಅನಂತಾಡಿ ಉಳ್ಳಾಲ್ತಿ ಮೆಚ್ಚಿ ಮತ್ತೆ ಇಂಥ ಮೆಚ್ಚಿಗಳಲ್ಲಿ ಆ 4 ಕೋಳಿ ಗುಂಟದ ಮಧ್ಯದಲ್ಲಿ ಆಲಯ ಬಾಡಿಸುವ ಕ್ರಮಗಳು ನಡೆಯುವಂತ ರೀತಿಯೂ ಇದೆ. ಮತ್ತೆ ಅದನ್ನು ಕೋಳಿ ಗುಂಟ ತೆಗೆದ ನಂತರ ದೊಂಪ ಏರಿ ಭಂಡಾರ ಇಳಿಯುವಂತ ಜಾಗ ಇರುವಂತ, ಭಂಡಾರ ತೆಗಿಬೇಕಿದ್ರೆ ಕೋಳಿ ಗುಂಟ ತೆಗೆದು ಭಂಡಾರ ತೆಗೆಯುವಂತದ್ದು, ಕೆಲವು ಕಡೆ ಇದ್ದಾಗೆ ಆಗುವಂತದ್ದು, ಕೆಲವು ಕೊಡಿ ಹಿಡಿಯುವ, ಅದು ಆ ಪ್ರಾದೇಶಿಕವಾಗಿ ನಿಯಮ. ಒಟ್ಟಿನಲ್ಲಿ ಇಲ್ಲಿಯ ತುಳುನಾಡ ಸಂಸ್ಕೃತಿಯ ಭಾಗವಾಗಿದೆ ಕೋಳಿ ಅಂಕ. ದಯವಿಟ್ಟು ಆ ಕೋಳಿ ಅಂಕವನ್ನ ಇಡಬೇಕು, ಅದನ್ನ ನಾವು ಮಾಡ್ಬೇಕು. ಅದರಲ್ಲೂ ಬೇರೆ ಬೇರೆ ನಿಯಮಗಳಿದೆ. ಅದು ಯಾಕಂದ್ರೆ ಬಂದ ಅತಿಥಿಗಳಿಗೆ ಒಂದು ಆ ಭೋಜನದ ವ್ಯವಸ್ಥೆಗೆ ತಾವೇ ಸಾಕಿದ ಕೋಳಿಯನ್ನು ಕೈಯಾರೆ ಕೊಲ್ಲದೆ ಅದೊಂದು ಅಂಕದ ಮುಖಾಂತರ ಆ ರಕ್ತ ತರ್ಪಣ ಭೂಮಿಗೆ ಬೀಳುವುದರ ಮುಖಾಂತರ ಅನೇಕ ಸಾರಮಣಿ ಗಂಡಗಣಗಳಿಗೆ ಒಂದು ತರ್ಪಣ ಇದು ಅದು ಆ ಬಲಿಕೊಟ್ಟ ರೀತಿಯಲ್ಲೂ ಅದಕ್ಕೆ ಅರ್ಥ ಇದೆ, ಅದಕ್ಕೆ ಧಾರ್ಮಿಕ ನಂಬಿಕೆ ಇದೆ.
ಉಳಿಸ್ಬೇಕು ಅದನ್ನು ಮಾಧ್ಯಮದ ಮುಖಾಂತರ ಹೇಳುವಂತದ್ದು. ದಯವಿಟ್ಟು ಅದಕ್ಕೆ ಯಾರು ಅಡ್ಡಿಪಡಿಸಬೇಡಿ, ಅದನ್ನ ಆ ಕೋಳಿ ಅಂಕವನ್ನು ಆಗ್ಲಿಕ್ಕೆ ಬಿಡಿ, ಅದು ಆಗ್ಲೇಬೇಕಂತ ಹೇಳುವಂತದ್ದು ನಾವು.
ಈಗ ಒಂದು ತುಳುನಾಡಿನಲ್ಲಿ ಒಂದು ಸುಮಾರು ಎಷ್ಟು ವರ್ಷಗಳ ಹಿಂದೆಯಿಂದ ಈ ಕೋಳಿ ಅಂಕ ನಡೀತಿರ್ಬೋದು, ಒಂದು ಅಂದಾಜು ವರ್ಷ ಹೇಳುದಾದ್ರೆ, ಅಥವಾ ಅದ್ರ ಬಗ್ಗೆ ಏನಾದ್ರು ನೀವೇನಾದ್ರೂ ಅಧ್ಯಯನ ಮಾಡಿದ?
ನೋಡಿ, ಇದು ದೈವಾರಾಧನೆ ಒಂದು ಅಧ್ಯಯನದ ಸೊತ್ತಲ್ಲ. ನೀವು ಅಧ್ಯಯನಕ್ಕೆ ಹೋದಾಗ ಹೋಗ್ಲಿಕ್ಕೆ ಕೈ ಮುಗಿಯುವಂತ ಸೊತ್ತು. ದೈವಾರಾಧನೆ ರಿಸರ್ಚ್ ಮಾಡುವಂತದ್ದು, ಅಧ್ಯಯನ ಮಾಡುವಂತದ್ದು ಹೆಚ್ಚುವರಿ ಅಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿಯ ನಿಯಮಗಳು ಮನೆ ಮನಗಳಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿರಬೇಕಾದಂತ ವಿಚಾರಗಳು ಇದು ಇದು ಇರುವಂತದ್ದು. ಆಗಿರುವಾಗ ಈ ಕಟ್ಟುಕಟ್ಟಳೆಗಳೆಂಬುದು ಈಗ ನಾಗರಿಕತೆ ಸೃಷ್ಟಿಯಾದಾಗ ಈಗ ಕೋಳಿ ಅಂಕಗಳು ಮತ್ತೊಂದು ದೈವಾರಾಧನೆ, ಇದು ದೈವದ ನಿಯಮವೇ ಒಂದು ನಿಯಮ ಅಂತ ಹೇಳಿದ್ರೆ ಸೂರ್ಯ ಭೂಮಿ ಬಳತನಲ್ತ ಬಾನ ಬಳತನಲ್ತ ಭೂಮಿ ಉಂಡಾಯ ನಡೆ ಮುಟ್ಟ ಸೂರ್ಯ ಚಂದ್ರ ಅವರೇ ಮುಟ್ಟ. ಅಂದ್ರೆ ಈ ಕಟ್ಟುಗಳೆಲ್ಲವೂ ನಿಮ್ಗೆ ಇವತ್ತು ನಿನ್ನದ್ದು ಆರಂಭ ಆದದಲ್ಲ. ಈಗ ಅಂಕದ ಇದು ಈಗ ಕೋಳಿಗುಂಟ, ಚೆಂಡು ಚೆಂಡು ಚೆಂಡ ಚೆಂಡು ಹೊಡೆಯುವುದು, ತಪ್ಪಂಗಾಯಿ, ಮತ್ತೆ ಇದು ಕೊಡಿಯೇರುವಿಕೆ, ಮತ್ತೆ ಇದು ಕೊಪ್ಪರಿಗೆ ಇಡುವಂತದ್ದು, ಭಂಡಾರ ಬರುವಂತದ್ದು, ಆಲೆ ಬಾಡಿಸುವಂತದ್ದು, ಕೊಡಿ, ಇದು ಎಲ್ಲ ಎಲ್ಲ ಬಾಲೋಲಿ ಕಟ್ಟುವಂತದ್ದು, ಇದು ಇದಲ್ಲಿ ಹಾಕುವಂತ ಎಲ್ಲ ನಿಯಮಗಳು ಇದು ಇದಕ್ಕೆ ಒಂದು ಇಷ್ಟೇ ವರ್ಷದಿಂದ ಅಂತಲ್ಲ. ದೈವಾರಾಧನೆಯ ನಿಯಮದ ಜೊತೆಗೆ ಅದರ ಒಂದು ಏನು ಆ ಸಂಸ್ಕೃತಿಯ ಜೊತೆಗೆ ಅದರ ಒಂದು ಕಟ್ಟುಪಾಡಿನ ನಿಯಮದೊಟ್ಟಿಗೆ ಬಂದದ್ದಿದೆಲ್ಲ.
ನಾಗರಿಕತೆ ಆರಂಭ ಆದ ಜೊತೆ
ನಾಗರಿಕತೆ ಆರಂಭ ಆದ ನಂತರ ಬಹುಶಃ ಈ ತುಳುನಾಡಿನ ಸೃಷ್ಟಿಕರ್ತ ಬೆಮ್ಮೆರು ಈ ತುಳುನಾಡನ್ನ ಸೃಷ್ಟಿ ಮಾಡಿದ್ದು. ಈ ಸೃಷ್ಟಿ ಮಾಡಿದ ಬೆಮ್ಮರ ಸೃಷ್ಟಿಯ ಜೊತೆಗೆ ಬಲೀಂದ್ರ ಚಕ್ರವರ್ತಿ ಅಂದ್ರೆ ಇದು ಎಲ್ಲವೂ ನೋಡಿ, ರಾಮಾಯಣ ಮಹಾಭಾರತ, ಕೃಷ್ಣನ ಕಾಲ ಇರ್ಬೋದು, ಮಹಾಭಾರತ ಇರ್ಬೋದು, ರಾಮಾಯಣ ಇರ್ಬೋದು, ರಾಮನ ಕಾಲ ಇರ್ಬೋದು, ಪರಶುರಾಮನ ಕಾಲ ಇರ್ಬೋದು, ಇದರ ಮುಂಚೆಯೇ ದೈವಗಳಿದೆ. ಅರ್ಥಾತ್ ಬಲೀಂದ್ರ ಚಕ್ರವರ್ತಿ ನಮ್ಮ ತುಳುನಾಡನ್ನ ಆಳಿಕೆ ಮಾಡಿದ್ದು. ಅಂದ್ರೆ ನಿಮ್ಗೆ ಬಲೀಂದ್ರ ಚಕ್ರವರ್ತಿ ವಾಮನ ಅವತಾರ ಬರುವುದು ಅದಕ್ಕೆಲ್ಲಕ್ಕಿಂತಲೂ 5ನೇ ಅವತಾರದಲ್ಲಿ, 6ನೇ ಅವತಾರದ ಪರಶುರಾಮ ನಂತರ ಬರುವಂತದ್ದು ಉಳಿದದ್ದೆಲ್ಲ. ಅಂದ್ರೆ ನಿಮಗೆ ಈ ನಮ್ಮ ಬಲೀಂದ್ರ ಚಕ್ರವರ್ತಿಯ ಕಾಲದಲ್ಲಿ ತುಳುನಾಡಿನ ಅಂಕ ಆಯನ ಪೂವ ಪೂಕರೆ ಕೋಳಿ ಅಂಕಗಳೆಲ್ಲವೂ ಇತ್ತು ಇತ್ತು. ಅದರ ಸಂಧಿಪಾರ್ಥ ಅವನ ಬಲೀಂದ್ರನ ಇದರಲ್ಲಿ ಬರ್ತಾ ಇದೆ ನೋಡಿ. ಭೂಮಿ ಪುಟ್ಟಿಯ ಬಲಿಯಂದ್ರೆ ಸೂರ್ಯಪುತ್ರಿ ಬಲಿಯಂದ್ರೆ ಓಲು ಪುಟ್ಟಿಯ ಬಲಿಯಂದ್ರೆ ಓಲು ಬಲತ್ತೆ ಬಲಿಯಂದ್ರೆ ನಾಮಾಂತ ಸುದ್ದಿ ಸಾಲದಿ ಪೂವೆ ಪೂಕರ ಅಂಕ ಆಯನ ಮಂತದ ರಾಜ್ಯ ಅಲಿ. ಅಂದ್ರೆ ಈ ಅಂಕ ಆಯನ ಕಂಬಳ ಕೋರಿ ಇದೆಲ್ಲ ಬಲೀಂದ್ರ ಚಕ್ರವರ್ತಿಯಿಂದ ಆದ ಆರಂಭ ಅದು. ಆಗಿರುವಾಗ ಇದು ಇವತ್ತು ನಿನ್ನೆಯ ಕತೆ ಅಲ್ಲ. ರಾಮಾಯಣ ಮಹಾಭಾರತ ಪರಶುರಾಮನ ಯುಗಕ್ಕಿಂತಲೂ ಮುಂಚೆ ನಮ್ಮ ನಮ್ಮ ಬಲೀಂದ್ರ ಚಕ್ರವರ್ತಿ ಭೂಮಿಯಲ್ಲಿದ್ದ, ಅದಕ್ಕಿಂತಲೂ ಆದಿಮೂಲದಲ್ಲಿ ಬೆಮ್ಮೇರು ಸೃಷ್ಟಿ ಮಾಡಿದಂತ ತುಳುನಾಡು.
ಸರ್, ನಿಮ್ಗೆ ಈ ಬಗ್ಗೆ ಅರ್ಥ ಆಯ್ತಾ? ನಿಮ್ಗೆ ವಿಚಾರ ಗೊತ್ತಾಯ್ತಾ?
ಹೌದು.
ಆಗಿರುವಾಗ ದಯವಿಟ್ಟು ಅದನ್ನ ನಾವು ಅದರಲ್ಲಿ ಆಗುವಂತ ಕೆಲವು ಬೇರೆ ಬೇರೆ ರೀತಿಯ ಜೂಜು ಅದೆಲ್ಲ ಪ್ರತಿಷ್ಠೆಗೋಸ್ಕರ ಇದಕ್ಕೋಸ್ಕರ ಇದ್ರೆ ಅದನ್ನೆಲ್ಲ ನಿಲ್ಲಿಸಬಹುದು. ಆದ್ರೆ ಸಾಂಪ್ರದಾಯಿಕ ಕಟ್ಟಗಳೆಲ್ಲ ಈಗ ಕೇಪು ಜಾತ್ರೆಯಲ್ಲಿ ಆಗುವಂತದ್ದು ಇದೆಲ್ಲ ಸಾಂಪ್ರದಾಯಿಕ ಕಟ್ಟಗಳು, ಅಲ್ಲಿ ಅದನ್ನೆಲ್ಲ ನಿಲ್ಲಿಸುವಂತ ಕೆಲಸಗಳು ಆಗಬಾರದು.
ಹೌದು, ಅಂದ್ರೆ ಅದರಲ್ಲಿ ಆಗುವಂತ ಜೂಜುಗಳನ್ನು ನಿಲ್ಲಿಸಿ
ಅದೆಲ್ಲ ನಿಲ್ಲಿಸಬಾರ್ದು. ಅದರಿಂದಾಗಿ ಸಮಸ್ಯೆ ಆಗ್ತದೆ, ಜನರು ಸಾಲಗಾರರಾಗ್ತಾರೆ, ಮತ್ತೊಂದು ಆಗ್ತಾರೆ, ಜನರಿಗೆ ಸಮಸ್ಯೆ, ಅದೆಲ್ಲ ಆ ಜೂಜುಗಳನ್ನು ನಿಲ್ಲಿಸಬಹುದು. ಈಗ ಕೇಪಲ್ಲೆಲ್ಲ ನೋಡಿ ಜೂಜು ಅಂತದ್ದೇನಿಲ್ಲ ನೋಡಿ.
ಇಲ್ಲ ಇಲ್ಲ, ಆದ್ರೂ ಅಲ್ಲೂನು ಅಡ್ಡಿಪಡಿಸಿದ್ರು, ಅಲ್ಲಿನೂ
ಎಲ್ಲಿ ಆಗ್ಬಾರ್ದು. ನಿಮ್ಮ ಮಾಧ್ಯಮದ ಮುಖಾಂತರ ಇದೊಂದು ಸ್ಪಷ್ಟವಾದ ಸಂದೇಶ ರವಾನೆ ಆಗ್ಲಿ. ಖಂಡಿತವಾಗಿ ಇದು ಕೋಳಿ ಅಂಕ ನಮ್ಮ ದೈವಾರಾಧನೆಯ ಆರಾಧನೆ ನಿಯಮದ ಭಾಗವಾಗಿದೆ, ಅದು ಅದು ಆಗ್ಲೇಬೇಕು.
Thank you sir. Kadamba media ಜೊತೆಗೆ ಮಾತಾಡಿ ಕೋಳಿ ಅಂಕದ ಈ ಒಂದು ಈ ಸಂಧಿ ಅಂದ್ರೆ ಅದನ್ನು ನಿಲ್ಲಿಸಬೇಕು ಅಂತ ನಮ್ಮ ಸಂಪ್ರದಾಯದ ಮೇಲೆ ಏನು ಒಂದು ನಮ್ಮ ಸಂಪ್ರದಾಯವನ್ನು ನಿಲ್ಲಿಸುವಂತ ಪ್ರಯತ್ನ ಏನಾಗ್ತಿದೆ ಅದರ ಬಗ್ಗೆ ಎರಡು ಮಾತುಗಳನ್ನು ಆಡಿದ್ದಕ್ಕೆ.
ಓಕೆ, ಧನ್ಯವಾದ.
Thank you, thank you.